ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಕಲ್ಯಾಣ ಕರ್ನಾಟಕದ ಭಾಗಕ್ಕೆ PDO ಪರೀಕ್ಷೆ ಆಗಿತ್ತು ನವೆಂಬರ್ 17ರಂದು. ಈಗ ಅಲ್ಲಿ ಬಹಳಷ್ಟು ಪ್ರಶ್ನೆಗಳು ಇನ್ನೂ ಹಾಗೆ ಉಳಿದಿದೆ. ಅದರ ಮಧ್ಯೆ ಮತ್ತೆ ನಾನ್ HK ಅಂದರೆ ಕಲ್ಯಾಣ ಕರ್ನಾಟಕ ಭಾಗ ಹೊರತುಪಡಿಸಿ ಬೇರೆ ಭಾಗ ಅಂದರೆ ಕರ್ನಾಟಕ, ಉಳಿದ ಕರ್ನಾಟಕಕ್ಕೆ ಈಗ ಆಲ್ರೆಡಿ PDOಗೆ ಹಾಲ್ ಟಿಕೆಟ್ ಬಿಟ್ಟಿದ್ದಾರೆ. KPSC hall ticket ಕೂಡ ಬಿಟ್ಟಿದ್ದಾರೆ, ರಿಲೀಸ್ ಮಾಡಿದ್ದಾರೆ. ಡಿಸೆಂಬರ್ 6 ಮತ್ತು 7ಕ್ಕೆ ಪರೀಕ್ಷೆ ಇದೆ ಅಂತೇಳಿ. ಇಲ್ಲಿ ಒಂದು ಪ್ರಶ್ನೆ ಕಾಣುತ್ತೆ ಏನಂದರೆ, ನೀವು HK ಭಾಗಕ್ಕೆ PDO ಪರೀಕ್ಷೆ ಮಾಡಿದಾಗ ಅಲ್ಲಿ ಇನ್ನೂ ಸಮಸ್ಯೆಗಳು ಹಾಗೆ ಬಿಟ್ಟು ಬಂದಿರಿ. ಈಗ ಆಲ್ರೆಡಿ ಈ ಪರೀಕ್ಷೆಗೆ ನೀವು ಹಾಲ್ ಟಿಕೆಟ್ ಬಿಟ್ಟಿದ್ದೀರಿ. ಏನು ಪ್ರಶ್ನೆಗಳು ಅಲ್ಲಿ? ಸುಮಾರು HK ಭಾಗದಲ್ಲಿ ಪರೀಕ್ಷೆ ನಡೆದಾಗ 800ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿಲ್ಲ. ಅಲ್ಲಿ ಸಮಸ್ಯೆ ಆಗಿತ್ತು, ತಮಗೆಲ್ಲ ವಿದ್ಯಾರ್ಥಿಗಳು ಗೊತ್ತಿದೆ. ಅದಿನ್ನೂ ಅದರ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ಟೇ ಇಲ್ಲ KPSC. ಏನು ಎಂತ ಏನೂ ಮಾತಾಡಿಲ್ಲ ಅದ್ರ ಬಗ್ಗೆ. 800ಕ್ಕಿಂತ ಗುಲ್ಬರ್ಗ ಮತ್ತು ಸಿನ್ನೂರಲ್ಲಿ ಅಲ್ಲಿ ಸಮಸ್ಯೆ ಆಗಿತ್ತು. ಏನಾಗಿತ್ತು? ಆ ಸಮಸ್ಯೆ ಆಗಿದ್ದಕ್ಕೆ 800 ಜನ ವಿದ್ಯಾರ್ಥಿಗಳು ಪೇಪರ್ ಬರೆದಿಲ್ಲ. ಬರೆದ್ರು ಪೇಪರ್ 2 ಬರೆದಿದ್ದಾರೆ, ಪೇಪರ್ 1 ಬರೆದಿಲ್ಲ. ಅದು ಯಾವ ಎರಡು ಬರೆದ್ರು ಅಷ್ಟೇ, ಒಂದು ಬರೆದ್ರು ಅಷ್ಟೇ. ಯಾಕಂದ್ರೆ ಒಂದು ಬರೆದ್ರೆ ಪರಿಗಣನೆ ಆಗಲ್ಲ, ನಿಮ್ಮ ಪರಿಗಣನೆ ಪರಿಗಣಿಸೋದಿಲ್ಲ, ಗೊತ್ತಿದೆ ನಿಮ್ಗೆ. ಆಮೇಲೆ 12 ಜನ ವಿದ್ಯಾರ್ಥಿಗಳ ಮೇಲೆ FIR ಆಗಿದೆ ಸಿನ್ನೂರಲ್ಲಿ. ಪೇಪರ್ ಲೇಟಾಗಿ ಬಂತು ಅಥವಾ ಬಂಡಲ್ ಹೊಡ್ಕೊಂಡು ಬಂದಿತ್ತು, ಸ್ಟ್ರೈಕ್ ಮಾಡಿದ್ರು, ಹೋರಾಟ ಮಾಡಿದ್ರು. ಎಸ್, ಮಾಡಲೇಬೇಕು. ಅದರಲ್ಲಿ ಪ್ರಜಾಪ್ರಭುತ್ವ ಸಂವಿಧಾನ ಅಂತ ಮಾತನಾಡ್ತಿರೋ ಸರ್ಕಾರ ಒಬ್ಬ ವ್ಯಕ್ತಿ ತನಗೆ ಅನ್ಯಾಯದ ಪ್ರತಿಭಟನೆ ಮಾಡ್ತಾನೆ, ಅದಕ್ಕೆ FIR ಹಾಕದ. ತಮ್ಮ ತಪ್ಪನ್ನು ಮುಚ್ಕೊಳ್ಳೋದಕ್ಕೆ ಸರ್ಕಾರ ಈ ಕೆಲಸ ಮಾಡಿದೆ. ಅಧಿಕಾರಿಗಳು ತಮ್ಮ ತಪ್ಪನ್ನು ಮುಚ್ಕೊಳ್ಳೋಕೆ ಮಾಡಿದ್ದಾರೆ. ತಾವೆಲ್ಲಿ ಸಸ್ಪೆಂಡ್ ಆಗ್ತೀವೋ, ನಾವು ತಪ್ಪಿತಸ್ಥರಾಗ್ತೀವೋ ಅಂತೇಳಿ ಸ್ಟೂಡೆಂಟ್ ಮೇಲೆ ಹಾಕಿದ್ದಾರೆ. ಅರ್ಧ ಗಂಟೆ ಲೇಟಾಗಿ ಕೊಟ್ಟಿದ್ದಾರೆ ಅಂದಮೇಲೆ ಪ್ರತಿಭಟನೆ ಮಾಡೇ ಮಾಡ್ತಾರೆ. ಬಂಡಲ್ ಒಡೆದು ಬಂದಿದೆ, ಬಂಡಲ್ ಮುಂಚೆನೇ ಅದು ಓಪನ್ ಆಗಿ ಬಂದಿದೆ ಅಂದರೆ ಪ್ರತಿಭಟನೆ ಮಾಡೇ ಮಾಡ್ತಾರೆ. ಈಗೇನು ಹೇಳ್ತಾ ಇದ್ದಾರೆ, ನೀವು ವೇಟ್ ಮಾಡೋಕ್ಕಾಗಲ್ಲ, ತಾಳ್ಮೆ ಇಲ್ಲ, ನಿಮಗೆ ಪ್ರತಿಭಟನೆಯ ಬಿಸಿರಾಗ್ತಾ ಇದೆ, ಪ್ರತಿಭಟನೆ ಮಾಡ್ತೀರಾ ಅಂದರೆ ತಪ್ಪನ್ನು ಹಾಕ್ತಾ ಇದ್ದಾರೆ, ವಾಪಸ್ ತಪ್ಪನ್ನು ಹಾಕ್ತಾ ಇದ್ದಾರೆ. ಇದರ ಅರ್ಥ ಏನು? ಇದೇ ಏನು ತೋರಿಸುತ್ತೆ? ನಿಮ್ಮ ತಪ್ಪನ್ನು ಮುಚ್ಕೊಳ್ಳೋಕೆ ಅವ್ರ ಮೇಲೆ ಹಾಕ್ತಾ ಇದ್ದಾರೆ. ಸಂವಿಧಾನ ಏನು ಹೇಳುತ್ತೆ? ಏನು ಹೇಳಿದೆ ಸಂವಿಧಾನ? ಒಂದರೆ ಪಾಲಿಸ್ತೀರಿ? ಅದೇ ಒಬ್ಬ ವಿದ್ಯಾರ್ಥಿ 15 ನಿಮಿಷ ಲೇಟಾಗಿ ಬಂದ್ರೆ ಒಳಗೆ ಬಿಡ್ತಾರೆ? ಒಬ್ಬ ವಿದ್ಯಾರ್ಥಿ 15 ನಿಮಿಷ ಲೇಟಾಗಿ ಬಂದರೆ ಎಕ್ಸಾಮ್ಗೆ ಅವ್ನಿಗೆ ಒಳಗೆ ಬಿಡ್ತಾರೆ? ಬಿಡೋದು. ಸೊ ನೀವು ಮಾಡಿ ತಪ್ಪು ತಾನೇ ಅದು. ಹೆಂಗೆ ಸಾಧ್ಯ? 24 ಜನ ಇದ್ದಲ್ಲಿ 12 ಜನಕ್ಕೆ ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ. ನಾವು ಅರೇಂಜ್ ಮಾಡ್ತಿದ್ವಿ, ಮತ್ತು ಹಾಫ್ ಆನ್ ಅವರ್ ಆದರೂ ಮಾಡಿಲ್ಲಲ್ಲ. ಸೊ ಇವೆಲ್ಲ ನೆಪಗಳು. ಅಲ್ಲಿ ಅದಕ್ಕೆ ಪರಿಹಾರ ಬೇಕು. KPSC ಇದಕ್ಕೆ ಕ್ಲಾರಿಫಿಕೇಶನ್ ಕೊಡಬೇಕು. ಏನು FIR ಎಲ್ಲಿಗೆ ಬಂತು? ಆ 12 ಜನ ವಿದ್ಯಾರ್ಥಿಗಳ ಮೇಲೆ FIR ಅದನ್ನು ಕ್ಯಾನ್ಸಲ್ ಮಾಡಬೇಕು ಒಂದು. ಎರಡನೇದು ಏನಪ್ಪ ಅಂದರೆ ಆ ಮರುಪರೀಕ್ಷೆ ಮಾಡಬೇಕು. 800ಕ್ಕಿಂತ ಹೆಚ್ಚು ಜನ ವಿದ್ಯಾರ್ಥಿಗಳು ಬರೆದಿಲ್ಲ, ಅದ್ರ ಬಗ್ಗೆ ಯಾರೂ ಮಾತನಾಡ್ತಾನೆ ಇಲ್ಲ, ಅದ್ರ ಬಗ್ಗೆ ಯಾರೂ ಏನು ತಲೆನೇ ಕೆಡಿಸ್ಕೋತಿಲ್ಲ. ಏನು ಇದರ ಅರ್ಥ? ಇದರ ಗೊಂದಲಗಳ ಮಧ್ಯೆ ಈಗ ನಾನ್ HKಗೆ ಪರೀಕ್ಷೆ ಕಂಡಕ್ಟ್ ಮಾಡ್ತಾ ಇದ್ದೀರಾ. ಇದ್ರ ಮೇಲೆ ನಂಬಿಕೆ ಬರೋದು ಹೇಗೆ? ಅಕೌಂಟಬಿಲಿಟಿ ಎಲ್ಲಿದೆ?
ಸೊ ಹೀಗಾಗಿ ನಾನ್ HK ಪರೀಕ್ಷೆಗಳು ಬರೀ ಆಗೋಕ್ಕಿಂತ ಮುಂಚೆನೆ, ಡಿಸೆಂಬರ್ 6-7ಕ್ಕಿಂತ ಮುಂಚೆನೆ ಆ HK ಭಾಗದ್ದು ಪರಿಹಾರ ಕೊಟ್ಟು ಅದಕ್ಕೊಂದು ಏನು ಮಾಡಬೇಕು, ಅದಕ್ಕೊಂದು ಸೊಲ್ಯೂಷನ್ ಮಾಡ್ಕೊಂಡು ಮಾಡಿ. ದಯವಿಟ್ಟು ವಿದ್ಯಾರ್ಥಿಗಳಿಗೆ ನಂಬಿಕೆ ಬರಲಿ, ಪರೀಕ್ಷೆ ಸ್ಪರ್ಧಾತ್ಮಕ ಪರೀಕ್ಷೆಗಳಂದಮೇಲೆ ಅವರಿಗೆ ವಿಶ್ವಾಸ ಬರಲಿ. ಆ ವಿಶ್ವಾಸದ ಕೊರತೆ ಆಗ್ತಾಯಿದೆ. ಹೀಗಾಗಿ ವಿಡಿಯೋ ಆ ಒಂದು ನಿಟ್ಟಿನಲ್ಲಿ ವಿಡಿಯೋ ಒಂದು ಸಣ್ಣ ಅಳಿಲು ಸೇವೆ ಅನ್ಕೋತೀನಿ. ವಿದ್ಯಾರ್ಥಿಗಳು ವಿಡಿಯೋನ ಶೇರ್ ಮಾಡಿ, ಅಥವಾ ನೀವು ಇದ್ರ ಬಗ್ಗೆ ಏನಾದರೂ ಮಾತನಾಡಿ. ಬಟ್ ಇದು ಈ ವಿಚಾರಗಳು ಯಾರೂ ಮಾತಾಡ್ತಿಲ್ಲ, ಇದು ಭಾಳ ಬೇಜಾರದ ಸಂಗತಿ. ಈ ವಿಷಯ ಇಲ್ಲಿಗೆ ಬಿಡ್ತಾ ಇದ್ದಾರೆ. ಸೊ ಹೀಗಾಗಿ HK ಭಾಗದ್ದು ಭಾಳ ಜನ HK ಭಾಗ ಅಂದ್ರೆ ನಿರ್ಲಕ್ಷ್ಯನೂ ಮಾಡ್ತಾರೆ, ನಡೆಯಲ್ಲ, ಯಾವುದು ನಡೆಯಲ್ಲ. HK ಭಾಗದ ರಾಜಕಾರಣಿಗಳೇ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಯಾಕ್ರೆ ಹೋರಾಟ ಮಾಡೋಕ್ಕೆ ಯಾಕ್ರೆ ಹೋಗಿರೋ ನಾವು ಮಾತು ಮಾತಾಡ್ತಾರೆ. ಸೊ ಇದು ಭಾಳ ಹೇಡಿತನ. ಸೊ ಹೀಗಾಗಿ ಫಸ್ಟ್ ಇದನ್ನು ಸೊಲ್ಯೂಷನ್, ಇದಕ್ಕೆ ಒಂದು ಪರಿಹಾರ ಕೊಟ್ಟು ನಾನು HK ಭಾಗದ PDO ಮಾಡಿದ್ರೆ ಅದು ಒಳ್ಳೇದಂತ ನನ್ನ ಅಭಿಪ್ರಾಯ. ನಿಮಗೇನು ಅನಿಸುತ್ತೆ ವಿದ್ಯಾರ್ಥಿಗಳು, ನೀವು ಕೂಡ ಕಮೆಂಟ್ ಹಾಕಿ. Thank you so much, ಧನ್ಯವಾದಗಳು.